prayagraj ದಲ್ಲಿ ಇಂಥ ದುರ್ಘಟನೆ ಆಗಿತ್ತು, ಅದಕ್ಕೆ ಸಂಬಂಧಪಟ್ಟಂತೆ ಈಗ ಮೃತದೇಹ ತರ್ತಾ ಇದ್ದಾರೆ. ಈಗ ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೀವು ಬಂದಿದ್ದೀರಿ, ಏನು?
ನೀವು
ಹೌದು, ಬಹಳ ಆಗ್ಬಾರ್ದಿತ್ತು ಇಂಥ ಇಷ್ಟು ಅಷ್ಟು ದೊಡ್ಡ ಮಟ್ಟದಲ್ಲಿ ಅಲ್ಲಿ ಜನ ಕೂಡ್ತಾರೆ. ಬಟ್ UP government ಕೂಡ ಅವರು ಎಲ್ಲರೂ ಅಲ್ಲಿ ಮಾಡ್ತಾ ಇದ್ದಾರೆ. ಬಟ್ ಆಗಿದೆ, ಆಗೋಗಿದೆ. ಸೊ ನಾವು ಅವರು ಫ್ಯಾಮಿಲೀಸ್ಗೆ ದೇವರು ಆ ನೋವನ್ನ ಭರಿಸುವಂತ ಶಕ್ತಿ ಕೊಡ್ಬೇಕಂತ ನಾವು ಕೇಳ್ಕೊತೀವಿ. ಈಗ ಎರಡು ಬಾಡಿಗಳ ಇಲ್ಲಿ ಬೆಳಗಾವ ಏರ್ಪೋರ್ಟಿಗೆ ಬರ್ತಾ ಇದ್ದಾವೆ. ಸೊ ನಾವು ಕೂಡ ಅವ್ರಿಗೆ ಸ್ವಲ್ಪ ಅದು ಹಾಕಿ ಸೊ ಮಾಡ್ತೀವಿ.
ಸಾಂತ್ವನ.
ಅಂತಿಮ ನಮನ.
ಸೊ ಫ್ಯಾಮಿಲೀಸ್ ಕೂಡ ಬಂದಿದ್ದಾರೆ. ಸೊ ಬಹಳ ನೋವಾಗುತ್ತೆ, ಯಾಕಂದ್ರೆ ನಾನು ನೋಡಿದೆ 4 ಜನ, ಅದರಲ್ಲಿ 24 ವರ್ಷದ ಒಬ್ಬ ಹುಡುಗಿ. ಸೊ ಈಗ ತಾನೇ ಸ್ವಲ್ಪ ಕಾಲೇಜ್ ಅದು ಮುಗಿಸಿರ್ತಾರೆ, ಇನ್ನೂ ಜೀವನ ಬಹಳ ದೊಡ್ಡದಿದೆ. ಸೊ ಅದಕ್ಕಾಗಿ ನಾವು ಅವ್ರ ಫ್ಯಾಮಿಲಿ ಜೊತೆ ನಾವು ಯಾವತ್ತೂ ಇರ್ತೀವಿ ಅಂತ ಹೇಳಿ.
ಮೇಡಮ್, ಇದ್ರಲ್ಲಿ ಏನೋ ಉತ್ತರ ಪ್ರದೇಶ ಸರ್ಕಾರದ ವೈಫಲ್ಯ ಏನು ಕಾಣುತ್ತಾ ಮೇಡಮ್?
ಸಹಜವಾಗಿ ಅಂತ ಅಷ್ಟು ದೊಡ್ಡ, ನಾನು ಹೇಳ್ದಾಗೆ ಹೋಲಿ ಪ್ಲೇಸಸ್ ಅಲ್ಲಿ ಇಷ್ಟು ಜನ ಕೂಡ 144 ಇಯರ್ಸ್ಗೆ ಒಮ್ಮೆ ಆಗುತ್ತಂತ ಇದು ಕಾರ್ಯಕ್ರಮ. ಸೊ ಅದಕ್ಕಾಗಿ ಅವರು ಪ್ರಯತ್ನ ಮಾಡ್ತಾ ಇದ್ದಾವೆ. ಬಟ್ ಕೆಲವೊಂದ್ ಸರ್ತಿ ಆಗ್ತವೆ ಸಹಜವಾಗಿ ಅಂತ ನಾವು ಹೇಳ್ಬೋದು. ಬಟ್ ಆದಷ್ಟು ಜನರು ತಮ್ಮ ಸೇಫ್ಟಿ ಅಂತ ನೋಡ್ಕೋಬೇಕು ಅಂತ ನಾವು ಕೇಳ್ಕೊತೀವಿ.
ಈಗ ತಂದೆಯವರು 2 ಲಕ್ಷ ರೂಪಾಯಿ ಪರಿಹಾರ ಕೂಡ
ಹೌದು, ಅನೌನ್ಸ್ ಮಾಡಿದ್ದಾರೆ.
ಏನನ್ನ ತಲಾ ಒಬ್ಬೊಬ್ರಿಗೆ
ಒಬ್ರೊಬ್ರು ಒಂದೊಂದು ಫ್ಯಾಮಿಲೀಸ್ಗೆ ಕೊಡ್ತೀನಿ ಅಂತ ಹೇಳಿ
ಅದು ಹೇಳಿ ತಂದೆಯವರು
ಅದೇ, ಹಾ, ತಂದೆಯವರು 2 ಲಕ್ಷ ಈಚ್ ಫ್ಯಾಮಿಲಿಗೆ ಕೊಡ್ತೀನಿ ಅಂತ ಅನೌನ್ಸ್ ಮಾಡಿದ್ದಾರೆ
ತಂದೆಯವ್ರು ಕೊಡ್ತಾರೆ,
ಪರಿಹಾರ.
ಪರಿಹಾರದಲ್ಲಿ.
ಸರ್ಕಾರದಿಂದ ಕೊಟ್ಟಿಲ್ಲ ಮೇಡಮ್, ಅದ್ರ ಸ್ವಂತ ಇದರಿಂದ ಕೊಡ್ತಾ ಇದ್ದಾರೆ ಸಚಿವರು.
ಹಾ, ಎಸ್, ವೈಯಕ್ತಿಕವಾಗಿ.
ವೈಯಕ್ತಿಕ.
ವೈಯಕ್ತಿಕವಾಗಿ ಮೇಡಮ್, ಈ ಸರ್ಕಾರದ ಒಂದು ಜವಾಬ್ದಾರಿ ಇರುತ್ತೆ.
ಈಗ ಸರ್ಕಾರನೂ ಕೊಡ್ಬೇಕಂತ ಜವಾಬ್ದಾರಿ.
ಇಂಥ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರ ಘೋಷಣೆ, ಅಲ್ಲಿ ಉತ್ತರ ಪ್ರದೇಶ ಸರ್ಕಾರ ಘೋಷಣೆ ಮಾಡಿದೆ. ಆದ್ರೆ ರಾಜ್ಯ ಸರ್ಕಾರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರೇ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಘೋಷಣೆ ಮಾಡ್ತಾರೆ ಅಂತ ಹೇಳ್ಬಿಟ್ಟಿದ್ದಾರೆ. ಏನಾದ್ರೂ ಪರಿಹಾರ ಘೋಷಣೆ ಆಗ್ಬೇಕು ಅಂತ ಹೇಳಿ ತಾವು ಬಯಸ್ತೀರಾ ಕುಟುಂಬಕ್ಕೆ?
ಖಂಡಿತವಾಗಿ CM sir ಇಂದ ನಾವು ಕೂಡ ಏನು ಡೈರೆಕ್ಷನ್ ವೇಟ್ ಮಾಡ್ತೀವಿ.
ಓಕೆ.